ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ 36ರ PROMO. ವೀಕ್ಷಕರೇ, ಇವತ್ತಿನ ಸಂಚಿಕೆ ಕೊನೆಯ ಸಂಚಿಕೆ ಆಗಿರುತ್ತೆ. ಅದಲ್ಲೂ ನೀನು ನನ್ನ ಉಸಿರಿನ ಉಸಿರಾಗ್ಬಿಟ್ಟಿದೀಯಾ, ನಿಂಗೋಸ್ಕರ ಏನು ಮಾಡೋಕು ರೆಡಿಯಾಗಿದ್ದೀನಿ ಚಿತ್ತ. ನಾನು ನಿನ್ನ ಪ್ರೀತಿಸ್ತೀನಿ, ಅತಿಯಾಗಿ ಪ್ರೀತಿಸ್ತೀನಿ, ಮಿತಿ ಮೀರಿ ಪ್ರೀತಿಸ್ತೀನಿ. ಪ್ಲೀಸ್ ಚಿನ್ನ, ಯಾವತ್ತೂ ಇಂತಹ ಮಾತು ಹೇಳಬೇಡ. ನನ್ನ ಮನಸ್ಸಿಗೆ, ನನ್ನ ಹೃದಯಕ್ಕೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ, ಅವನು ಭಾವುಕನಾಗಿ ನುಡಿದಾಗ ಚಿಕಿತ್ಸಾ ಪ್ರತ್ಯಕ್ಷ ಬಳಿ ಹೇಳಿಕೊಳ್ಳುತ್ತಿದ್ದಳು. ಪ್ರತ್ಯಕ್ಷ, ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳೋದು ಇಷ್ಟೇ, ನಾನು ಸಂಪೂರ್ಣವಾಗಿ ಗುಣ ಹೊಂದೋವರೆಗೂ ದಯವಿಟ್ಟು ನನ್ನ ಒಬ್ಬಳನ್ನೇ ಬಿಟ್ಟು ಎಲ್ಲಿಗೂ ಹೋಗಬೇಡಿ. ನೀವು ನನ್ನ ಪಕ್ಕಾನೇ ಇದ್ದರೆ ನೂರಾನೆ ಬಲ ಬಂದಂತೆ ಅನಿಸುತ್ತೆ. ಅದೇ ನೀವು ಹೊರಟು ಹೋದರೆ ಬೇಡದ ಯೋಚನೆಗಳು ನನ್ನನ್ನು ಹಿಂಡಿ ಹಿಪ್ಪೆ ಮಾಡುತ್ತೆ. ನನ್ನಿಂದ ನಿಮಗೆ ಮಾನಸಿಕ ತೊಳಲಾಟವಾಗಿದೆ. ನಿಮ್ಮ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ನಿಜ. ಹಾಗಂತ ನನ್ನಿಂದ ದೂರ ಹೋಗಬೇಡಿ ಪ್ಲೀಸ್. ಅದೆಷ್ಟು ಖರ್ಚಾದರೂ ಪರವಾಗಿಲ್ಲ, ನನಗೆ ಚಿಕಿತ್ಸೆ ಕೊಡಿಸಿ ಪ್ಲೀಸ್ ಪ್ರತ್ಯಕ್ಷ. ಹಾಗಂತ ದುಡ್ಡು ಪೂರ್ತಿ ನೀವೇ ಖರ್ಚು ಮಾಡಬೇಕು ಅಂತ ನಾನು ನಿಮ್ಮ ಮೇಲೆ ಯಾವುದೇ ಒತ್ತಡ ಹೇರಲಾರೆ. ನನ್ನ ಟ್ರೀಟ್ಮೆಂಟ್ನ ವೆಚ್ಚ ನಾನೇ ಭರಿಸ್ತೀನಿ. ಚಿಕಿತ್ಸಾ ಅವನ ಮಡಿಲಲ್ಲಿ ತಲೆಯಿಟ್ಟು ಅವನನ್ನೇ ನೋಡುತ್ತಾ ಕಣ್ಣೀರು ಹಾಕುತ್ತಾ ಕೇಳಿಕೊಂಡಾಗ ಅವನ ಹೃದಯ ದ್ರವಿಸಿ ಹೋದರು. ಸ್ವಾಭಿಮಾನ ಸೆಟೆದು ನಿಂತಿತ್ತು. ಈ ಹುಡುಗಿ ಏನನ್ಕೊಂಡಿದ್ದಾಳೆ ನನ್ನ? ನಾನು ಬೇಕು ಬೇಕು ಅಂತಾನೆ ಅವಳ ಚಿಕಿತ್ಸೆಗೆ ಡಿಲೇ ಮಾಡ್ತಿದ್ದೀನಿ ಅಂತಾನ ಎಂದು ಮನದಲ್ಲೇ ಅಂದುಕೊಂಡ ಪ್ರತ್ಯಕ್ಷ. ಒಂದೇ ಮಾತಲ್ಲಿ ನನ್ನನ್ನು ಜಿಪುಣ, ಅಪ್ರಯೋಜಕ ಅಂತ ಮಾಡಿಬಿಟ್ಟಿಯಲ್ಲ ಚಿನ್ನ. ನಿಂಗೆ ಚಿಕಿತ್ಸೆ ಕೊಡಿಸುವಷ್ಟು ದೇವರು ನನಗೆ ಕೊಟ್ಟಿದ್ದಾನೆ ಡಾರ್ಲಿಂಗ್. ಇದಕ್ಕೆ ಹೆಂಡತಿ ಸ್ವಾವಲಂಬಿಯಾದಾಗ ಗಂಡನ ಈಗೋಕ್ಕೆ ಹರ್ಟ್ ಆಗೋದು. ನೀನು ಮೊದಲಿನಂತಾಗ್ತೀಯಾ ಅಂತ ಇದ್ದರೆ ನನ್ನ ಸಮಸ್ತ ಆಸ್ತಿಯನ್ನು ಮಾರಿ ನಿಂಗೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ. ನನ್ನ ಅನುಮಾನದ ದೃಷ್ಟಿಯಿಂದ ನೋಡಬೇಡ. ನಾನು ಈ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಇಷ್ಟಪಡೋದು ಅಂದರೆ ಅದು ನನ್ನವರಾದ ಮೂರು ಹೆಣ್ಣು ಮಕ್ಕಳನ್ನು. ಅದಲ್ಲೂ ನೀನು ನನ್ನವಳು, ನನ್ನ ಉಸಿರಿನ ಉಸಿರಾಗ್ಬಿಟ್ಟಿದೀಯಾ. ನಿಂಗೋಸ್ಕರ ಏನು ಮಾಡೋಕು ರೆಡಿಯಾಗಿದ್ದೀನಿ ಚಿತ್ತ. ನಾನು ನಿನ್ನ ಪ್ರೀತಿಸ್ತೀನಿ, ಅತಿಯಾಗಿ ಪ್ರೀತಿಸ್ತೀನಿ, ಮಿತಿ ಮೀರಿ ಪ್ರೀತಿಸ್ತೀನಿ. ಪ್ಲೀಸ್ ಚಿನ್ನ, ಯಾವತ್ತೂ ಇಂತಹ ಮಾತು ಹೇಳಲೇಬೇಡ. ನನ್ನ ಮನಸ್ಸಿಗೆ, ನನ್ನ ಹೃದಯಕ್ಕೆ ಅದನ್ನು ತಡ್ಕೊಳ್ಳೋ ಶಕ್ತಿನೇ ಇಲ್ಲ, ಅವನು ಭಾವುಕನಾಗಿ ಹೇಳಿದಾಗ ಅವಳು ಅವನ ಕೈಯನ್ನು ತನ್ನ ತುಟಿಗಿಟ್ಟುಕೊಂಡು ಅಂಗೈಗೆ ಮುತ್ತಿಡಲು ಸಂತಸದಿಂದ ತುಟಿ ಅರಳಿತ್ತು. ಅವಳ ಕಣ್ಣಲ್ಲಿ ಮತ್ತೆ ಕಣ್ಣೀರಿನ ಬುಗ್ಗೆ ಉಕ್ಕಿ ಹರಿಯಿತು. ಕೊನೆಯ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.